ಹಾಯ್ ನನ್ನ ಹಿತೈಷಿಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಶೈಲಾ ಕನ್ನಡತಿ ವ್ಲಾಗಿಗೆ ಸ್ವಾಗತ. ಜ್ಯೇಷ್ಠ ಹುಣ್ಣಿಮೆ ಅಥವಾ ಕಾರ ಹುಣ್ಣಿಮೆ ಈ ತಿಂಗಳು ಯಾವ ದಿನಾಂಕದಂದು ಬಂದಿದೆ, ಯಾವ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕು, ಈ ಹುಣ್ಣಿಮೆಯ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ, ಈ ಹುಣ್ಣಿಮೆ ಜಾಸ್ತಿ ವಿಶೇಷ ಯಾಕೆ ಅನ್ನೋದು ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯನ್ನು ಜ್ಯೇಷ್ಠ ಹುಣ್ಣಿಮೆ ಅಥವಾ ಕಾರ ಹುಣ್ಣಿಮೆ ಅಂತ ಕರೀತಾರೆ. ಜ್ಯೇಷ್ಠ ಹುಣ್ಣಿಮೆಯ ವಿಶೇಷತೆ ಏನು ಅಂದರೆ, ಇವತ್ತಿನ ದಿವಸ ವಟ ಸಾವಿತ್ರಿ ವ್ರತವನ್ನು ಕೂಡ ಆಚರಣೆಯನ್ನು ಮಾಡಲಾಗುತ್ತೆ. ವಟ ಸಾವಿತ್ರಿ ವ್ರತ ಅಂತಂದರೆ ಗಂಡನ ಆಯಸ್ಸು ಅಭಿವೃದ್ಧಿಗೋಸ್ಕರ ಮಾಡುವಂತಹದ್ದು ಒಂದು ವ್ರತವಾಗಿರುತ್ತದೆ. ಆಲದ ಮರದ ಪೂಜೆಯನ್ನು ಮಾಡಬೇಕಾಗುತ್ತೆ. ವಟ ಸಾವಿತ್ರಿ ವ್ರತದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಮುಂಬರುವ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಸಮಯದಲ್ಲಿ ಜ್ಯೇಷ್ಠ ಹುಣ್ಣಿಮೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಯಾವ ಸಮಯಕ್ಕೆ ಹುಣ್ಣಿಮೆಯ ತಿಥಿಯನ್ನು ಪ್ರಾರಂಭವಾಗಿ ಅಂತ್ಯಗೊಳ್ಳುತ್ತೆ ಅಂತ ತಿಳಿಸ್ಕೊಡ್ತೀನಿ. ಹಾಗಿದ್ದರೆ ಜ್ಯೇಷ್ಠ ಹುಣ್ಣಿಮೆ ಯಾವ ದಿನಾಂಕದಂದು ಬಂದಿದೆ ಅಂತ ಮೊದಲು ತಿಳ್ಕೊಳ್ಳೋಣ. ಜ್ಯೇಷ್ಠ ಪೌರ್ಣಮಿ ಅಥವಾ ಕಾರ ಪೌರ್ಣಮಿಯನ್ನು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಜೂನ್ ಹತ್ತನೇ ತಾರೀಕು ಮಂಗಳವಾರದ ದಿನ ಬಂದಿದೆ. ಆಗ ಹುಣ್ಣಿಮೆ ತಿಥಿ ಯಾವಾಗ ಆರಂಭವಾಗುತ್ತೆ ಅಂದರೆ ಯಾವಾಗ ಅಂತ್ಯಗೊಳ್ಳುತ್ತೆ ಅನ್ನೋದು ನೋಡೋದಾದರೆ, ಹುಣ್ಣಿಮೆ ತಿಥಿ ಆರಂಭವಾಗುವಂಥದ್ದು ಜೂನ್ ಹತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಆರಂಭವಾಗಿ ಜೂನ್ ಹನ್ನೊಂದನೇ ತಾರೀಕು ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಹದಿಮೂರು ನಿಮಿಷದವರೆಗೂ ಹುಣ್ಣಿಮೆ ತಿಥಿ ಇರುತ್ತೆ. ಆದರೆ ಸೂರ್ಯ ಉದಯ ಆಗುವಂತಹ ಸಮಯ ನೋಡಬೇಕು ಅಂದರೆ, ಹಾಗೆ ಹೆಚ್ಚಿನ ಪ್ರಮಾಣ ಹುಣ್ಣಿಮೆಯನ್ನು ನೋಡೋದಾದರೆ ಹುಣ್ಣಿಮೆ ತಿಥಿ ಜೂನ್ ಹತ್ತನೇ ತಾರೀಕು ಮಂಗಳವಾರದ ದಿನ ಇರೋದ್ರಿಂದ ನಾವು ಜ್ಯೇಷ್ಠ ಹುಣ್ಣಿಮೆಯನ್ನು ಮಂಗಳವಾರದ ದಿವಸ ಜೂನ್ ಹತ್ತನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಅವತ್ತಿನ ದಿವ್ ದಿವಸನೇ ವಟ ಸಾವಿತ್ರಿ ವ್ರತವನ್ನು ಮಾಡಬಹುದು. ವಟ ಸಾವಿತ್ರಿ ವ್ರತವನ್ನು ಜ್ಯೇಷ್ಠ ಅಮಾವಾಸ್ಯೆಯ ದಿನ ಅಮಾವಾಸ್ಯೆಯ ದಿನ ಮಾಡಿದ್ರೆ, ಇನ್ನೂ ಕೆಲವರು ಜ್ಯೇಷ್ಠ ಹುಣ್ಣಿಮೆಯ ದಿವಸ ಈ ವಟ ಸಾವಿತ್ರಿ ವ್ರತವನ್ನು ಮಾಡ್ತಾರೆ. ಜ್ಯೇಷ್ಠ ಹುಣ್ಣಿಮೆಯ ದಿವಸ ಬಹಳನೇ ವಿಶೇಷವಾಗಿರುತ್ತದೆ. ಮಹಾಪತಿವ್ರತೆಯಾದ ಸಾವಿತ್ರಿ ದೇವಿಯು ತನ್ನ ಗಂಡನ ಅಕಾಲಿಕ ಮರಣವನ್ನು ನೋಡೋಕ್ಕಾಗದೆ ಈ ವ್ರತವನ್ನು ಮಾಡಿ ಯಮ ಯಮನಿಂದ ತನ್ನ ಗಂಡನನ್ನು ಬದುಕಿಸ್ ಬದುಕಿಸಿಕೊಂಡಳು. ಈ ಒಂದು ಒಂದು ಕತೆ ಇದೆ. ಸಾವಿತ್ರಿಯ ಗಂಡನ ಹೆಸರು ಸಾವಿತ್ರಿಯ ಗಂಡನ ಹೆಸರು ಸತ್ಯವಾನ್ ಆಗಿರೋದರಿಂದ ಅದಕ್ಕೆ ಕೆಲವರು ಸತ್ಯವಾನ್ ಸಾವಿತ್ರಿ ಅಂತ ಕರೀತಾರೆ. ಆಕೆಗೆ ಈ ಹೆಸರು ಬಂತು. ಯಾರ್ಯಾರು ತನ್ನ ಗಂಡನಿಗೆ ಆಯಸ್ಸು ಅಭಿವೃದ್ಧಿ ಆಗಲಿ ಅಂತ ಅಂದ್ಕೊತಾರೋ ಇವತ್ತಿನ ದಿವಸ ಆಲದ ಮರದ ಪೂಜೆಯನ್ನು ಮಾಡಿ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಇನ್ನು ಹುಣ್ಣಿಮೆ ಆಗಿರೋದ್ರಿಂದ ಲಕ್ಷ್ಮೀ ದೇವಿಯ ಪೂಜೆಯನ್ನು ಸಹ ವಿಶೇಷವಾಗಿ ಮಾಡಬಹುದು. ಮಂಗಳವಾರದ ದಿವಸ ಹನ್ನೊಂದು ಮೂವತ್ತೈದಕ್ಕೆ ತಿಥಿ ಆರಂಭವಾಗುತ್ತೆ. ಹಾಗಾಗಿ ನೀವು ಸಂಜೆ ಮನೆಯಲ್ಲಿ ಪೂಜೆಯನ್ನು ಮಾಡಬಹುದು. ಮಂಗಳವಾರದ ದಿವಸ ನಿಮಗೆ ಆಗಲೇ ಇಲ್ಲ ಪೂಜೆ ಮಾಡೋಕ್ಕೆ ಅಂದರೆ ಬುಧವಾರದ ದಿವಸ ಬೆಳಗ್ಗೆನೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಜ್ಯೇಷ್ಠ ಹುಣ್ಣಿಮೆ ಅಥವಾ ಖಾರ ಹುಣ್ಣಿಮೆ ಯಾವತ್ತು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತಂದರೆ ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ ಅಂತ ನಾನು ತಿಳ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಿನಲ್ಲಿ ಬರೆದು ತಿಳಿಸಿ ಸ್ನೇಹಿತರೆ. ಮತ್ತೊಂದು ಉಪಯುಕ್ತವಾದ ಪೂಜಾ ವಿಧಾನದೊಂದಿಗೆ ಬರ್ತೀನಿ. ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ ಸ್ನೇಹಿತರೆ.